ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ Nisarga Mane Sirsi. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ, ಸೌತೆಕಾಯಿ ನಮ್ಮ ಎಲ್ಲರ ಅಡುಗೆ ಮನೆಯಲ್ಲಿ ಸೌತೆಕಾಯಿ ಇರುತ್ತೆ. ಈ ಸೌತೆಕಾಯಿಯ ಗುಣಗಳು, ಅದರ ಒಳ್ಳೆಯ ಗುಣಗಳು ಹಾಗೆ ಅದರ ಒಂದು ಅವಗುಣಗಳು, ಇದೆರಡನ್ನು ವಿಶ್ಲೇಷಿಸಲಿಕ್ಕಿದ್ದಾರೆ ಒಂದೇ ನಿಮಿಷದಲ್ಲಿ ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವರು. ಹಾಗಾದರೆ ಬನ್ನಿ ತಿಳಿಯೋಣ ಸೌತೆಕಾಯಿಯ ಒಳ್ಳೆಯ ಗುಣಗಳನ್ನು ಹಾಗೂ ಅದರ ಒಂದು ನೆಗೆಟಿವ್ ಗುಣಗಳನ್ನು ಇವತ್ತು ನಾವು ತಿಳ್ಕೊಳ್ಳಿಕ್ಕಿದ್ದೇವೆ. ಅದಕ್ಕೂ ಪೂರ್ವದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Doctor Hegde's Health Tips WhatsApp group link ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯ್ನ್ ಆಗಿ. ಅಷ್ಟೇ ಅಲ್ಲ, ಈ ಒಂದು ವಿಡಿಯೋನ ಬೇರೆಯೊಂದಿಗೆ ಶೇರ್ ಮಾಡ್ಕೊಳ್ಳಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ ಈಗ ತಿಳ್ಕೊಳ್ಳೋಣ ಸೌತೆಕಾಯಿಯ ಗುಣಗಳು ಹಾಗೂ ಅವಗುಣಗಳು.
ನಮಸ್ಕಾರ. ತುಂಬ ಜನರಿಗೆ ವೇಟ್ ಕಡಿಮೆ ಮಾಡ್ಕೊಳ್ಬೇಕು ಅಂತ ಸೌತೆಕಾಯಿ ಜ್ಯೂಸನ್ನು ಕುಡಿಯುವ ಹವ್ಯಾಸ ಇರುತ್ತೆ. ಅತಿಯಾಗಿ ಜ್ಯೂಸ್ ಕುಡಿದ್ರೆ ಅದರಿಂದ ದೌರ್ಬಲ್ಯ ಅಂದರೆ ವೀಕ್ನೆಸ್ ಉಂಟಾಗತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ. ಆದರೆ ಇದರ ಗುಣ ಏನು ಅಂತಂದರೆ ಇದು ಪಿತ್ತವನ್ನು ಕಡಿಮೆ ಮಾಡುತ್ತೆ, ದೇಹದಲ್ಲಿರುವಂಥ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಸುಲಭವಾಗಿ ಮೂತ್ರ ಆಗುವಂಗೆ ನೋಡಿಕೊಳ್ಳುತ್ತೆ. ಒಂದು ರೀತಿಯಲ್ಲಿ ಡೈಯುರೇಟಿಕ್ ಆ್ಯಕ್ಷನ್ ಅಂತ ಹೇಳ್ತೀವಲ್ಲ, ಅಂದರೆ ಒಳ್ಳೆಯ ಮೂತ್ರ ವಿಸರ್ಜನೆಗೆ ಅನುಕೂಲ ಮಾಡಿಕೊಡುತ್ತೆ. ಆದರೆ ದೇಹದಲ್ಲಿ ವಾತವನ್ನು ಹೆಚ್ಚು ಮಾಡುತ್ತೆ. ಇದನ್ನು ತಿಳ್ಕೊಂಡಿರಬೇಕು. ಯಾಕೆ ಅಂದರೆ ಅತಿಯಾಗಿ ನಾವು ಸೌತೆಕಾಯಿಯನ್ನು ಬಳಕೆ ಮಾಡ್ತಾ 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 ಹೋದರೆ ವೆಯ್ಟ್ ಕಡಿಮೆ ಆಗಬೇಕು ಅನ್ನೋ ಉದ್ದೇಶಕ್ಕೆ ಮುಂದೊಂದು ದಿನ ಏನು ಮಂಡಿ ನೋವು, ಸೊಂಟ ನೋವು ಅಥವಾ ತುಂಬ ವೀಕ್ನೆಸ್ ಇದೆಲ್ಲ ಆಗಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯಕ್ಕೆ ಸಿಗ್ತೇನೆ. ಧನ್ಯವಾದ.